U C C uniform civil code ಅಂದರೆ ಏಕರೂಪ ನಾಗರಿಕ ಸಂಹಿತೆ ಜಾರಿ ಬಗ್ಗೆ ಇಡೀ ದೇಶದಾದ್ಯಂತ ರಾಜಕೀಯ ಚರ್ಚೆಗಳು ನಡೀತಾ ಇದ್ದಾವೆ. ಮದುವೆ, ವಿಚ್ಛೇದನ, ಉತ್ತರಾಧಿಕಾರ, ದತ್ತು ಇತ್ಯಾದಿ ವಿಷಯಗಳಲ್ಲಿ ಎಲ್ಲ ಧಾರ್ಮಿಕ ಸಮುದಾಯಗಳಿಗೆ ಒಂದೇ ಕಾನೂನನ್ನು ಉಲ್ಲೇಖಿಸೋ ಸಾಕಷ್ಟು ವಿರೋಧಗಳಿಗೆ ಗುರಿಯಾಗಿರೋ ಏಕರೂಪ ನಾಗರಿಕ ಸಂಹಿತೆಯನ್ನ ಉತ್ತರಾಖಂಡ್ ಜಾರಿಗೊಳಿಸಿದೆ. ದೇಶದಲ್ಲಿ ಅಸಮಾನತೆಗಳು ತುಂಬಿ ತುಳುಕ್ತಾ ಇರೋ ಸಮಯದಲ್ಲಿ ಉತ್ತರಾಖಂಡದಲ್ಲಿ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿ ಮಾಡಿದೆ. ಇದು ಎಷ್ಟರ ಮಟ್ಟಿಗೆ ಸರಿ ಇದೆ ಅನ್ನೋದನ್ನ ಅವಲೋಕನ ಮಾಡ್ಕೊಳ್ಬೇಕಾಗಿದೆ.
Eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಮಸ್ಕಾರ, ನಾನು Sapna. U C C uniform civil code ಅಂದರೆ ಏಕರೂಪ ನಾಗರಿಕ ಸಂಹಿತೆ ಜಾರಿ ಬಗ್ಗೆ ಇಡೀ ದೇಶದಾದ್ಯಂತ ರಾಜಕೀಯ ಚರ್ಚೆಗಳು ನಡೀತಾ ಇದ್ದಾವೆ. ಮದುವೆ, ವಿಚ್ಛೇದನ, ಉತ್ತರಾಧಿಕಾರ, ದತ್ತು ಇತ್ಯಾದಿ ವಿಷಯಗಳಲ್ಲಿ ಎಲ್ಲ ಧಾರ್ಮಿಕ ಸಮುದಾಯಗಳಿಗೆ ಒಂದೇ ಕಾನೂನನ್ನು ಉಲ್ಲೇಖಿಸೋ ಸಾಕಷ್ಟು ವಿರೋಧಗಳಿಗೆ ಗುರಿಯಾಗಿರೋ ಏಕರೂಪ ನಾಗರಿಕ ಸಂಹಿತೆಯನ್ನ ಉತ್ತರಾಖಂಡ್ ಜಾರಿಗೊಳಿಸಿದೆ. ಅದರಲ್ಲೂ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿಗೊಳಿಸಿದ ಮೊದಲ ರಾಜ್ಯ ಉತ್ತರಾಖಂಡ ಆಗಿದೆ. ಆದರೆ ಒಂದು ವಿಚಾರ ಇಲ್ಲಿ ಮುನ್ನೆಲೆಗೆ ಬರುತ್ತೆ, ಅದೇನೆಂದ್ರೆ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿಗೊಳಿಸೋ ಮೊದಲು ದೇಶದಲ್ಲಿ ಸಮಾನ ವಸತಿ, ಸಮಾನ ಶಿಕ್ಷಣ, ಸಮಾನ ಧರ್ಮ, ಸಮಾನ ಆದಾಯ, ಸಾಮಾಜಿಕ ಸಮಾನತೆ, ಸಮಾನ ಆರೋಗ್ಯ ಸೌಲಭ್ಯ ಮೊದಲು ಜಾರಿಯಾಗಬೇಕಾಗಿತ್ತು. ಇದು ದೊಡ್ಡ ಬದಲಾವಣೆಗೆ, ಕಲ್ಯಾಣಕ್ಕೆ ಕಾರಣ ಆಗ್ತಾ ಇತ್ತು. ಏಕರೂಪ ನಾಗರಿಕ ಸಂಹಿತೆಗೂ ಮೊದಲು ಎಲ್ಲರಿಗೂ ಸಮಾನ ಹಕ್ಕುಗಳ ಸಂಹಿತೆ ಜಾರಿಯಾಗಬೇಕಾಗಿತ್ತು. ಆದರೆ ದೇಶದಲ್ಲಿ ಅಸಮಾನತೆಗಳು ತುಂಬಿ ತುಳುಕ್ತಾ ಇರೋ ಸಮಯದಲ್ಲಿ ಉತ್ತರಾಖಂಡದಲ್ಲಿ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿ ಮಾಡಿದೆ. ಇದು ಎಷ್ಟರ ಮಟ್ಟಿಗೆ ಸರಿ ಇದೆ ಅನ್ನೋದನ್ನ ಅವಲೋಕನ ಮಾಡ್ಕೊಳ್ಬೇಕಾಗಿದೆ. ಹಾಗೇನೆ ದೇಶದಲ್ಲಿ ಎಷ್ಟರ ಮಟ್ಟಿಗೆ ಅಸಮಾನತೆ ಇದೆ, ಯಾವ ಯಾವ ವಿಚಾರದಲ್ಲಿ ಅಸಮಾನತೆ ಇದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಈ ದಿನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಕಿಗೆ ಬರೋಣ. ಎರಡ್ ಸಾವಿರದ ಇಪ್ಪತ್ತೆರಡರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಾವು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿಗೊಳಿಸೋ ಭರವಸೆಯನ್ನ ಜನತೆಗೆ ನೀಡಿದ್ವಿ. ಅದರಂತೆಯೇ ಜನವರಿ ಇಪ್ಪತ್ತೇಳರಿಂದ ಉತ್ತರಾಖಂಡದಲ್ಲಿ ಸಮಾನ ನಾಗರಿಕ ಸಂಹಿತೆ ಜಾರಿ ಆಗ್ತಾ ಇದೆ. ಇಡೀ ದೇಶದಲ್ಲಿ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿಗೊಳಿಸಿದ ಪ್ರಪ್ರಥಮ ರಾಜ್ಯ ಉತ್ತರಾಖಂಡ ಆಗಲಿದೆ ಅಂತ ಮುಖ್ಯಮಂತ್ರಿ pushkar singh dhami ಅವರು ಘೋಷಣೆ ಮಾಡಿಕೊಂಡಿದ್ದಾರೆ.
ಈ ಕಾನೂನಿನ ಜಾರಿಯೊಂದಿಗೆ ಸಮಾಜದಲ್ಲಿ ಎಲ್ಲ ನಾಗರಿಕರಿಗೆ ಸಮಾನ ಹಕ್ಕುಗಳು ಹಾಗೂ ಹೊಣೆಗಾರಿಕೆಗಳು ಖಾತ್ರಿ ಆಗಲಿವೆ ಅಂತ ತಿಳಿಸಿದ್ದಾರೆ. ಹಾಗೇನೆ ಮದುವೆಗಳು, ವಿಚ್ಛೇದನ ಮತ್ತು ಲಿವ್ ಇನ್ ಸಂಬಂಧಗಳ ಕಡ್ಡಾಯ ಆನ್ಲೈನ್ ನೋಂದಣಿಗಾಗಿ ರಚನೆ ಮಾಡಲಾದ ಪೋರ್ಟಲ್ ಮತ್ತು ನಿಯಮ ಹಾಗೂ ಗೆಜೆಟ್ ಅಧಿಸೂಚನೆಯನ್ನ pushkar singh dhami ಅವರು ಬಿಡುಗಡೆ ಮಾಡಿದ್ದಾರೆ. ಹಾಗಿದ್ರೆ ಏನಿದು ಏಕರೂಪ ನಾಗರಿಕ ಸಂಹಿತೆ ಅನ್ನೋದನ್ನ ನೋಡೋಣ. ಏಕರೂಪ ನಾಗರಿಕ ಸಂಹಿತೆ ಅಂದ್ರೆ ಯಾವುದೇ ಜಾತಿ, ಧರ್ಮ, ಪ್ರಾಂತ ಭೇದ ಮಾಡ್ದೇನೆ ದೇಶದ ಎಲ್ಲರಿಗೂ ಕೂಡ ಒಂದೇ ಕಾನೂನು ಇರಬೇಕು ಅನ್ನೋದೇ ಈ ಏಕರೂಪ ನಾಗರಿಕ ಸಂಹಿತೆ. ಸಂವಿಧಾನದ ಆರ್ಟಿಕಲ್ ನಲವತ್ನಾಲ್ಕರ ಆಶಯ ಕೂಡ ಅದೇ ಆಗಿದೆ. ದೇಶದ ಎಲ್ಲ ನಾಗರಿಕರಿಗೂ ಒಂದೇ ಕಾನೂನು ಇರಬೇಕು ಅಂತ ನಮ್ಮ ಸಂವಿಧಾನ ಪ್ರತಿಪಾದಿಸುತ್ತೆ. ಆದರೆ ಸಂವಿಧಾನ ಹೇಳೋ ಏಕರೂಪ ನಾಗರಿಕ ಸಂಹಿತೆಗೂ ಬಿಜೆಪಿ ಜಾರಿ ಮಾಡೋದಕ್ಕೆ ಹೊರಟಿರೋ ಹಾಗೇನೆ ಜಾರಿ ಮಾಡ್ತಾ ಇರೋ ಈ ಏಕರೂಪ ನಾಗರಿಕ ಸಂಹಿತೆಗೂ ಸಂಬಂಧನೇ ಇಲ್ಲ. ಎರಡೂ ಕೂಡ ಪರಸ್ಪರ ತದ್ವಿರುದ್ಧ ಆಗಿದ್ದಾವೆ. ಬಿಜೆಪಿಯ ಈ ನೀತಿ ಮುಸ್ಲಿಮರನ್ನ ಗುರಿಯಾಗಿಸ್ಕೊಂಡಿದೆ, ಕೋಮು ಧ್ರುವೀಕರಣದ ಭಾಗ ಆಗಿದೆ ಅನ್ನೋದು ನಾವು ಮೊದಲು ಗಮನಿಸಬೇಕಾದ ವಿಚಾರ. ಹಾಗೆ ನೋಡಿದ್ರೆ ದೇಶದಲ್ಲಿ ಕ್ರಿಮಿನಲ್ ಕಾನೂನು ಎಲ್ಲರಿಗೂ ಕೂಡ ಒಂದೇ ಇದೆ. ಕ್ರಿಮಿನಲ್ಗಳಿಗೆ ಜಾತಿ, ಧರ್ಮ ಭೇದ ಇಲ್ಲದೇನೆ ಎಲ್ಲರನ್ನೂ ಕೂಡ ಒಂದೇ ರೀತಿಯಲ್ಲಿ ಪರಿಗಣಿಸಿ ಶಿಕ್ಷಣ ನೀಡಲಾಗತ್ತೆ. ಆದರೆ ವೈಯಕ್ತಿಕ ಕಾನೂನು, ಸಿವಿಲ್ ಕಾನೂನಿನಲ್ಲಿ ಮಾತ್ರ ಬದಲಾವಣೆ ಇತ್ತು. ಹಾಗಿದ್ರೆ ಉತ್ತರಾಖಂಡ್ ಜಾರಿಗೊಳಿಸಿರೋ ಏಕರೂಪ ನಾಗರಿಕ ಸಂಹಿತೆಯಲ್ಲಿ ಏನಿದೆ ಅನ್ನೋದನ್ನ ನೋಡೋಣ. ಮದುವೆ ಮತ್ತು ವಿಚ್ಛೇದನ. ಎಲ್ಲ ಧರ್ಮದವರಿಗೂ ಕೂಡ ಏಕರೂಪ ನಾಗರಿಕ ಸಂಹಿತೆ ಪುರುಷ ಮತ್ತು ಮಹಿಳೆಯರಿಗೆ ಅನುಕ್ರಮವಾಗಿ ಇಪ್ಪತ್ತೊಂದು ಮತ್ತು ಹದಿನೆಂಟು ವರ್ಷಗಳಲ್ಲಿ ಕಾನೂನುಬದ್ಧ ವಿವಾಹ ವಯಸ್ಸನ್ನ ಪ್ರಮಾಣೀಕರಿಸುತ್ತೆ ಮತ್ತು ಎಲ್ಲ ಧರ್ಮಗಳಲ್ಲಿ ವಿಚ್ಛೇದನಕ್ಕೆ ಏಕರೂಪದ ಆಧಾರಗಳು ಮತ್ತು ಕಾರ್ಯವಿಧಾನಗಳನ್ನು ಕಡ್ಡಾಯಗೊಳಿಸುತ್ತೆ. ಉತ್ತರಾಖಂಡದಲ್ಲಿ ಜಾರಿಗೊಳಿಸಿರೋ ಏಕರೂಪ ನಾಗರಿಕ ಸಂಹಿತೆಯಲ್ಲಿ ಗಂಡ ಮತ್ತು ಹೆಂಡತಿಯ ವಿಚ್ಛೇದನದ ಕಾರಣಗಳು ಮತ್ತು ಆಧಾರಗಳು ಒಂದೇ ಆಗಿರ್ತವೆ. ಇದರರ್ಥ ಪತಿ ಈಗ ತನ್ನ ಹೆಂಡತಿಗೆ ವಿಚ್ಛೇದನವನ್ನ ನೀಡಬಹುದು ಮತ್ತು ಅದೇ ಆಧಾರದ ಮೇಲೆ ಹೆಂಡತಿ ಕೂಡ ವಿಚ್ಛೇದನವನ್ನ ಕೊಡಬಹುದಾಗಿದೆ. ಬಹುಪತ್ನಿತ್ವ ನಿಷೇಧ. ಯುಸಿಸಿ ಅನ್ವಯ ಆಗೋ ಸಮುದಾಯಗಳಲ್ಲಿ ಬಹುಪತ್ನಿತ್ವ ಮತ್ತು ಹಲಾಲ ಎರಡನ್ನೂ ಕೂಡ ನಿಷೇಧಿಸುತ್ತೆ. ಹಲಾಲ ವಿವಾದಾತ್ಮಕ ಇಸ್ಲಾಮಿಕ ವಿವಾಹ ಪದ್ಧತಿಯಾಗಿದೆ. ವಿಚ್ಛೇದಿತ ಮಹಿಳೆ ಇನ್ನೊಬ್ಬ ಪುರುಷನನ್ನ ಮದುವೆ ಆಗ್ತಾಳೆ, ನಂತರ ತನ್ನ ಮಾಜಿ ಪತಿಯನ್ನ ಮರು ಮದುವೆ ಆಗೋದಕ್ಕೆ ವಿಚ್ಛೇದನವನ್ನ ನೀಡ್ತಾಳೆ. ವಿವಾಹ ನೋಂದಣಿ. ಈ ಕಾಯ್ದೆ ಜಾರಿಯಾದ ನಂತರ ನಡೆಸೋ ವಿವಾಹಗಳನ್ನ ಅರವತ್ತು ದಿನಗಳ ಒಳಗೆ ನೋಂದಾಯಿಸಬೇಕು. ಲಿವ್ ಇನ್ ಸಂಬಂಧಗಳು. ಮದುವೆಯಂತೆ ಲಿವ್ ಇನ್ ಸಂಬಂಧ ನೋಂದಣಿ ಕಡ್ಡಾಯ ಆಗಿದೆ. ಇದು ಉತ್ತರಾಖಂಡದಲ್ಲಿ ನೆಲೆಸಿರೋ ಅಥವಾ ಅನ್ಯ ರಾಜ್ಯಗಳಲ್ಲಿ ನೆಲೆಸಿರೋ ಉತ್ತರಾಖಂಡ್ ಮೂಲದವರಿಗೆ ಅನ್ವಯ ಆಗುತ್ತೆ. ಇದರಡಿ ಇಬ್ಬರ ಹೆಸರು, ವಯಸ್ಸಿನ ಸಾಕ್ಷಿ, ದೇಶ, ಧರ್ಮ, ಹಿಂದಿನ ಸಂಬಂಧ, ಸಂಪರ್ಕ ಸಂಖ್ಯೆ ಕುರಿತ ಮಾಹಿತಿಯನ್ನ ನೀಡಬೇಕಾಗತ್ತೆ. ಇಂತಹ ಸಂಬಂಧದಿಂದ ಮಗು ಜನಿಸಿದ್ರೆ ಜನನ ಪ್ರಮಾಣ ಪತ್ರ ದೊರೆತ ಏಳು ದಿನಗಳ ಒಳಗೆ ಕಡ್ಡಾಯವಾಗಿ ನೋಂದಣಿಯನ್ನ ಮಾಡಿಸ್ಬೇಕಾಗತ್ತೆ. ಉತ್ತರಾಧಿಕಾರ ಉಯಿಲ್ಗಳು.
ಉಯಿಲು ಬರೆಯೋರು ತಮ್ಮ ಹಾಗೂ ಉತ್ತರಾಧಿಕಾರಿಯ ಆಧಾರ್ ಮಾಹಿತಿ ಸೇರಿದಂತೆ ಸಂಪೂರ್ಣ ಮಾಹಿತಿಯನ್ನ ನೀಡಬೇಕು. ಎರಡೂ ಸಾಕ್ಷಿಗಳು ಉಯಿಲು ಪತ್ರವನ್ನ ಓದೋ ವಿಡಿಯೋವನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಇನ್ನು ಯುದ್ಧದಲ್ಲಿ ಭಾಗವಹಿಸಿದ ಸೈನಿಕರು, ವಾಯುಪಡೆಯ ಸಿಬ್ಬಂದಿ ಮತ್ತು ನಾವಿಕರು ವಿಶೇಷ ನಿಬಂಧನೆಗಳ ಅಡಿಯಲ್ಲಿ ವಿಶೇಷ ಸವಲತ್ತನ್ನ ಪಡೆದ ವಿಲ್ಗಳನ್ನ ರಚನೆ ಮಾಡೋದಕ್ಕೆ ಅನುಮತಿ ಇದೆ. ಇನ್ನು ಈ ಕಾಯ್ದೆಯ ನಿಯಮಗಳ ಅನುಷ್ಠಾನಕ್ಕೆ ಅನುಮೋದನೆ ಹಾಗೂ ಸಂಬಂಧಿತ ಅಧಿಕಾರಿಗಳಿಗೆ ತರಬೇತಿ ಸೇರಿದಂತೆ ಎಲ್ಲ ಸಿದ್ಧತೆಗಳನ್ನ ಪೂರ್ಣಗೊಳಿಸಲಾಗಿದೆ ಅಂತ ಮುಖ್ಯಮಂತ್ರಿ pushkar singh dhami Singh ಅವರು ಹೇಳಿದ್ದಾರೆ. ಕಳೆದ ಹತ್ತು ವರ್ಷಗಳ ಆಡಳಿತ ವೈಫಲ್ಯವನ್ನ ಮುಚ್ಚಿಕೊಂಡು ಜೊತೆಗೆ ಲೋಕಸಭಾ ಚುನಾವಣೆಯಲ್ಲಿ ಗಟ್ಟಿಯಾಗಿ ನಿಲ್ಲುವಲ್ಲಿ ವಿಫಲ ಆದ ಕೇಂದ್ರದ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಮತ್ತೆ ಮತದಾರರ ಮನಸ್ಸನ್ನ ಗೆಲ್ಲೋದಕ್ಕೆ ನಾನಾ ರೀತಿಯ ಕಸರತ್ತುಗಳನ್ನ ಮಾಡ್ತಾ ಇದೆ. ಹಿಂದೂ ವೋಟ್ ಬ್ಯಾಂಕ್ ಕ್ರೋಢೀಕರಣಕ್ಕೆ ಮತ್ತು ಜನರನ್ನ ಮತ್ತೆ ತನ್ನತ್ತ ಸೆಳೆಯೋದಕ್ಕೆ ಬಿಜೆಪಿ ಒಂದೊಂದಾಗಿ ನೂತನ ಕಸರತ್ತುಗಳನ್ನ ಮಾಡ್ತಾ ಇದೆ. ಅಯೋಧ್ಯೆಯ ರಾಮ ಮಂದಿರ ವಿವಾದದ ಬಳಿಕ ಇದೀಗ ಜನರನ್ನ ಒಡೆಯೋದಕ್ಕೆ ಅಥವಾ ವಿಭಜನೆ ಮಾಡೋದಕ್ಕೆ ಹೊಸ ವಿಷಯವೊಂದನ್ನ ಮುಂದೆ ತೆಗೆದುಕೊಂಡು ಬಂದು ನಿಂತಿದೆ. ಅದಕ್ಕೆ ಬಿಜೆಪಿ ತನ್ನ ಬತ್ತಳಿಕೆಯಲ್ಲಿರೋ ಹಳೆಯ ಅಸ್ತ್ರ ಏಕರೂಪ ನಾಗರಿಕ ಸಂಹಿತೆಯ ಪ್ರಸ್ತಾಪವನ್ನ ತೇಲಿ ಬಿಡ್ತಾ ಇದೆ. ಇದೀಗ ಅದರಂತೆಯೇ ಉತ್ತರಾಖಂಡದಲ್ಲಿ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿಗೆ ತಂದಿದೆ. ಈ ಹಿಂದೆ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಕೂಡ ಕರ್ನಾಟಕದಲ್ಲಿ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿಗೆ ತರೋದಕ್ಕೆ ಎಲ್ಲಾ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಳುವುದಾಗಿ ಘೋಷಣೆಯನ್ನ ಮಾಡಿದ್ರು. ಈ ಏಕರೂಪ ನಾಗರಿಕ ಸಂಹಿತೆಯ ಪ್ರಸ್ತಾವ ಸಂವಿಧಾನದ ಪ್ರಭುತ್ವ ನಿರ್ದೇಶನ ತತ್ವದ ನಲವತ್ನಾಲ್ಕನೇ ಕಾಲಮಿನಲ್ಲಿದ್ರೂ ಕೂಡ ಬಿಜೆಪಿ ಅದನ್ನ ಸಂವಿಧಾನದ ಆಶಯಗಳಿಗೆ ತದ್ವಿರುದ್ಧವಾಗಿ ವ್ಯಾಖ್ಯಾನಿಸ್ತಾ ಬಂದಿದೆ. ಏಕರೂಪ ನಾಗರಿಕ ಸಂಹಿತೆಯನ್ನ ತನ್ನ ಪರಮ ಕೋಮುವಾದಿ ಕಾರ್ಯಕ್ರಮಗಳಾದ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿ, ಬಾಬ್ರಿ ಮಸೀದಿ ಜಾಗದಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡೋ ಅಜೆಂಡಾಗಳ ಜೊತೆಗೆ ಸೇರಿಸಿ ಅದರ ಮೂಲ ಆಶಯವನ್ನ ಕೊಲ್ತಾ ಬಂದಿದೆ. ಹೀಗಾಗಿ ಬಿಜೆಪಿ ಹೇಳೋ ಏಕರೂಪ ನಾಗರಿಕ ಸಂಹಿತೆಗೂ ಸಂವಿಧಾನದ ಆಶಯವಾಗಿದ್ದ ನಾಗರಿಕ ಸಂಹಿತೆಗೂ ಹಲವಾರು ಮೂಲಭೂತ ವ್ಯತ್ಯಾಸಗಳಿದಾವೆ. ಇನ್ನು ಈ ಬಿಜೆಪಿ ಹೇಳ್ತಾ ಇರೋ ಏಕರೂಪ ನಾಗರಿಕ ಸಂಹಿತೆ ಮನುವಾದಿ ಹಿಂದುತ್ವ ಸಂಹಿತೆನೇ ವಿನಃ ಸಂವಿಧಾನದಲ್ಲಿ ಅಂಬೇಡ್ಕರ್ ಆಶಯದಂತೆ ಸೇರಿಸಲ್ಪಟ್ಟ ನ್ಯಾಯಸಮ್ಮತ ಏಕರೂಪ ನಾಗರಿಕ ಸಂಹಿತೆ ಅಲ್ಲ. ಈ ಮನುವಾದಿ ನಾಗರಿಕ ಸಂಹಿತೆ ಜಾರಿಗೆ ಬಂದ್ರೆ ಅದಕ್ಕೂ ಮೊದಲು ಬಲಿಯಾಗೋದು ಹಿಂದೂ ಮಹಿಳೆಯರೇನೆ. ಇನ್ನು ಏಕರೂಪ ನಾಗರಿಕ ಸಂಹಿತೆ ಅಂದ್ರೆ ಅಲ್ಪಸಂಖ್ಯಾತರ ಮೇಲೆ ಹಿಂದುತ್ವದ ಹೇರಿಕೆನೆ. ಆದ್ರೆ ಬಿಜೆಪಿಯ ಉದ್ದೇಶ ಅಷ್ಟೇ ಅಲ್ಲ, ಏಕರೂಪ ನಾಗರಿಕ ಸಂಹಿತೆಯನ್ನ ಮುಸ್ಲಿಂ ವಿರೋಧಿ ಪ್ರಚಾರದ ಭಾಗ ಆಗಿ ಮುನ್ನೆಲೆಗೆ ತರ್ತಾ ಇರೋದ್ರಲ್ಲಿ ಬಿಜೆಪಿ ಸ್ಪಷ್ಟವಾದ ಉದ್ದೇಶ ಇದೆ ಅನ್ನೋದು ಎದ್ದು ಕಾಣುತ್ತೆ. ಅದು ಮುಸ್ಲಿಮರು ಹೆಚ್ಚು ಮಕ್ಕಳನ್ನ ಹುಟ್ಟಿಸ್ತಾರೆ, ಮುಸ್ಲಿಂ ಪುರುಷರಿಗೆ ಮಾತ್ರ ಬಹು ಪತ್ನಿತ್ವದ ಅವಕಾಶ ಇದೆ, ಇವೆಲ್ಲನ್ನ ಬಳಸ್ಕೊಂಡು ಮುಸ್ಲಿಮರು ಭಾರತದ ವಿರುದ್ಧ ಕುಟುಂಬ ಜಿಹಾದಿ ಮಾಡ್ತಾರೆ ಅನ್ನೋ ಇತ್ಯಾದಿ ಪ್ರಚಾರವನ್ನ ಮುನ್ನೆಲೆಗೆ ತಂದು ತನ್ನ ನೀತಿಯನ್ನ ಸಮರ್ಥಿಸ್ತಾ ಇದೆ. ಇಂತಹ ಕೋಮುವಾದಿ ದ್ವೇಷ ಪ್ರಚಾರಗಳೇ ಇದರ ಹಿಂದಿನ ಉದ್ದೇಶ ಆಗಿದೆ. ಇನ್ನು ದೇಶದಲ್ಲಿ ಅಸಮಾನತೆ ಅನ್ನೋದು ದೊಡ್ಡ ಸಮಸ್ಯೆ ಆಗಿದೆ. ಈ ಬಗ್ಗೆ ಎಲ್ಲರೂ ಕೂಡ ಮಾತಾಡ್ತಾನೆ ಇದ್ದಾರೆ. ಇದ್ರ ಜೊತೆಗೆ ಅಸಮಾನತೆನೂ ಕೂಡ ಅದರ ಪ್ರಮಾಣ ಏರಿಕೆ ಆಗ್ತಾನೆ ಹೋಗ್ತಾ ಇದೆ. ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಕಳೆದ್ರೂ ಕೂಡ ಬಹುಸಂಖ್ಯಾತರಿಗೆ ಸಾಮಾಜಿಕ ಸಮಾನತೆ ಮತ್ತು ಆರ್ಥಿಕ ನ್ಯಾಯ ಸಿಕ್ಕಿಲ್ಲ. ಎಂದಿಗೂ ಕೂಡ ದೇಶವ್ಯಾಪ್ತಿ ಸಾಮಾಜಿಕ ಹಾಗೂ ಆರ್ಥಿಕ ಅಸಮಾನತೆ ತಾಂಡವವಾಡ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಡ ಕನಸಿನಂತೆ ದೇಶದ ವ್ಯವಸ್ಥೆ ಇನ್ನೂ ಕೂಡ ಸುಧಾರಿಸಿಲ್ಲ. ಸಂವಿಧಾನವನ್ನ ಸಂಪೂರ್ಣವಾಗಿ ಜಾರಿಗೊಳಿಸ್ತಿದ್ರೆ ಕೇವಲ ಇಪ್ಪತ್ತು ವರ್ಷದಲ್ಲಿ ಭಾರತ ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯನ್ನ ಸಾಧಿಸ್ತಾ ಇತ್ತು. ಒಂದ್ ವೇಳೆ ಅದನ್ನ ಸಾಧಿಸೋದಕ್ಕೆ ಆಗದೇ ಇದ್ದಿದ್ರೆ ಪ್ರಜಾಪ್ರಭುತ್ವಕ್ಕೆ ಅರ್ಥನೇ ಇರೋದಿಲ್ಲ ಅನ್ನೋದು ಅಂಬೇಡ್ಕರ್ ಅವರ ಅಭಿಪ್ರಾಯ ಆಗಿತ್ತು. ಇಂದಿಗೂ ಕೂಡ ಶೇಕಡ ತೊಂಬತ್ತೆಂಟರಷ್ಟು ಆಸ್ತಿ, ಅಧಿಕಾರ, ಸಂಪತ್ತು, ಭೂಮಿ ಮತ್ತು ಕೈಗಾರಿಕಾ ಉದ್ಯಮಿಗಳು ಕೇವಲ ಶೇಕಡ ಎರಡು ಪರ್ಸೆಂಟ್ ವರ್ಗದ ಜನರ ಕೈಯಲ್ಲಿದೆ. ದಲಿತರಿಗೆ ಕೇವಲ ಸರ್ಕಾರಿ ವಲಯದಲ್ಲಿ ಮಾತ್ರ ಮೀಸಲಾತಿ ದೊರೆತಿದೆ. ಆದರೆ ಕೃಷಿ ವಲಯದಲ್ಲಿ ಭೂಮಿ, ಖಾಸಗಿ ಸೇವಾ ವಲಯದಲ್ಲಿನ ವ್ಯಾಪಾರ, ಕೈಗಾರಿಕೆ, ಸಂಪತ್ತಿನ ಹಕ್ಕುಗಳು ದೊರೆದೇನೆ ಬಹು ಜನರು ಎಂದಿಗೂ ಕೂಡ ಬಡವರಾಗೇನೆ ಉಳಿದಿದ್ದಾರೆ. ಇನ್ನು ಭಾರತೀಯ ಜನಸಂಖ್ಯೆಯ ಅಗ್ರ ಶೇಕಡ ಹತ್ತರಷ್ಟು ಜನರು ಒಟ್ಟು ರಾಷ್ಟ್ರೀಯ ಸಂಪತ್ತಿನ ಶೇಕಡ ಎಪ್ಪತ್ತೇಳರಷ್ಟನ್ನು ಹೊಂದಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿನ ಒಟ್ಟು ಸಂಪತ್ತಿನ ಶೇಕಡ ಎಪ್ಪತ್ಮೂರರಷ್ಟು ಪಾಲು ಅತ್ಯಂತ ಶ್ರೀಮಂತ ಶೇಕಡ ಒಂದರಷ್ಟು ಮಂದಿ ಕೈಯಲ್ಲಿದೆ. ಆದರೆ ಜನಸಂಖ್ಯೆಯ ಅರ್ಧದಷ್ಟು ಬಡವರನ್ನ ಒಳಗೊಂಡಿರೋ ಅರವತ್ತೇಳು ಕೋಟಿ ಭಾರತೀಯ ಸಂಪತ್ತಿನಲ್ಲಿ ಕಂಡುಬಂದಿದ್ದ ಹೆಚ್ಚಳ ಶೇಕಡ ಒಂದರಷ್ಟು ಮಾತ್ರ ಆಗಿತ್ತು. ದೇಶ ಆರ್ಥಿಕ ಅಸಮಾನತೆಯಿಂದ ಬಳಲ್ತಾ ಇದೆ. ಶ್ರೀಮಂತರು ಕ್ರೋನಿ ಕ್ಯಾಪಿಟಲಿಸಂ ಮತ್ತು ಆನುವಂಶಿಕತೆಯ ಮೂಲಕ ಸೃಷ್ಟಿಯಾದ ಸಂಪತ್ತಿನ ದೊಡ್ಡ ಪಾಲನ್ನ ಅನುಭವಿಸ್ತಾ ಇದ್ದಾರೆ ಅಂತ ಆಕ್ಸ್ಫಾಮ್ ಹೇಳುತ್ತೆ. ಬಡವರು ಇನ್ನೂ ಕೂಡ ಕನಿಷ್ಠ ವೇತನವನ್ನ ಗಳಿಸೋದಕ್ಕೆ ಮತ್ತು ಗುಣಮಟ್ಟದ ಶಿಕ್ಷಣ ಮತ್ತು ಆರೋಗ್ಯ ಸೇವೆಗಳನ್ನ ಪಡೆಯೋದಕ್ಕೆ ಹೆಣಗಾಡ್ತಾ ಇರುವಾಗ ಇನ್ನೊಂದು ವರ್ಗದವರು ಹೆಚ್ಚು ವೇಗವಾಗಿ ಶ್ರೀಮಂತರಾಗ್ತಾ ಇದ್ದಾರೆ. ಈ ಭಾರತದಲ್ಲಿ ನೂರ ಹತ್ತೊಂಬತ್ತು ಬಿಲಿಯನರ್ಗಳಿದ್ದಾರೆ. ಎರಡ್ ಸಾವಿರಲ್ಲಿ ಅವರ ಸಂಖ್ಯೆ ಕೇವಲ ಒಂಬತ್ತಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ನೂರ ಹನ್ನೊಂದಕ್ಕೆ ಏರಿತು. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ಅವಧಿಯಲ್ಲಿ ಭಾರತದಲ್ಲಿ ಪ್ರತಿದಿನ ಎಪ್ಪತ್ತು ಹೊಸ ಬಿಲಿಯನರ್ಗಳು ಸೃಷ್ಟಿಯಾಗ್ತಾ ಇದ್ದಾರೆ. ದೇಶದಲ್ಲಿ ಅಸಮಾನತೆಯ ಶಿಕ್ಷಣ ಕ್ರಮ ಇಂದಿಗೂ ಕೂಡ ಜೀವಂತವಾಗಿಯೇ ಬೇರೂರಿದೆ. ಇನ್ನು ಆರೋಗ್ಯ ಸೌಲಭ್ಯಗಳಲ್ಲಿಯೂ ಕೂಡ ದೊಡ್ಡ ಅಸಮಾನತೆ ಇದೆ. ದೇಶದಲ್ಲಿ ಎಲ್ಲರಿಗೂ ಸೇವೆಯನ್ನ ಸಲ್ಲಿಸೋದಕ್ಕೆ ಸಾಕಷ್ಟು ಆರೋಗ್ಯ ಕೇಂದ್ರಗಳಿಲ್ಲ. ಇರೋ ಕೇಂದ್ರಗಳಲ್ಲಿಯೂ ಕೂಡ ಸುಸಜ್ಜಿತವಾದ ಸೌಲಭ್ಯಗಳಿಲ್ಲ. ಜೊತೆಗೆ ಸಿಬ್ಬಂದಿ ಕೊರತೆ ಕೂಡ ಇದೆ. ಬಡ ಜನರಿಗೆ ಬೇರೆ ದಾರಿ ಇಲ್ಲದೇನೆ ಅದೇ ಕೇಂದ್ರಗಳಲ್ಲಿ ಆರೋಗ್ಯ ಚಿಕಿತ್ಸೆನ ಪಡಿಬೇಕಾಗಿದೆ. ಯಾಕಂದ್ರೆ ಅವರು ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನ ಪಡೆಯುವಷ್ಟು ಶಕ್ತರಾಗಿಲ್ಲ. ಇನ್ನು ಭಾರತದ ಬಡ ರಾಜ್ಯಗಳು ಆಫ್ರಿಕಾಗಿಂತ ಹೆಚ್ಚು ಶಿಶು ಮರಣ ಪ್ರಮಾಣವನ್ನ ಹೊಂದಿದಾವೆ. ಜಾಗತಿಕ ತಾಯಂದಿರ ಸಾವುಗಳಲ್ಲಿ ಭಾರತದಲ್ಲಿನ ಪ್ರಮಾಣ ಶೇಕಡ ಹದಿನೇಳು ಮತ್ತು ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಸಾವುಗಳಲ್ಲಿ ಶೇಕಡ ಇಪ್ಪತ್ತೊಂದರಷ್ಟಿದೆ. ಇನ್ನು ವಿಶ್ವದ ಅತಿ ಹೆಚ್ಚು ಅಸಮಾನತೆ ಹೊಂದಿರೋ ರಾಷ್ಟ್ರಗಳು ಎರಡ್ ಸಾವಿರದ ಇಪ್ಪತ್ತೆರಡರ ವರದಿಯ ಪ್ರಕಾರ ಭಾರತ ವಿಶ್ವದ ಅತಿ ಹೆಚ್ಚು ಅಸಮಾನತೆ ಹೊಂದಿರೋ ರಾಷ್ಟ್ರಗಳ ಪೈಕಿ ಭಾರತನೂ ಕೂಡ ಒಂದಾಗಿದೆ. ಇಷ್ಟೆಲ್ಲ ಘೋರ ಅಸಮಾನತೆಗಳು ಈ ದೇಶದ ಜನರನ್ನ ಕಾಡ್ತಾ ಇರುವಾಗ ಈ ಅಸಮಾನತೆಗಳನ್ನ ಸರಿಪಡಿಸಬೇಕಾದ ಸರ್ಕಾರ ಈ ನಿಟ್ಟಿನಲ್ಲಿ ಕ್ರಮವನ್ನ ತೆಗೆದುಕೊಳ್ಳದೆ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.